ನಮಸ್ಕಾರ ಸ್ನೇಹಿತರೆ, Kannada cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಆರ್ ಸಿ ಬಿಗೆ ಒಂದು ಸಂಕಷ್ಟ, ಏನು ಸಂಕಷ್ಟ? ಹಾಗೆ ಇಲ್ಲಿ R C B play ಆಫ್ಗೆ ಎಂಟ್ರಿ ಕೊಡಬೇಕಾದ್ರೆ ಆರ್ ಸಿ ಬಿಗೆ ರನ್ ರೇಟ್ ಇದು ಇದು ಆದ್ರೆ ರನ್ ರೇಟ್ ಒಂದು ಮ್ಯಾಟರ್ ಆಗಲ್ಲ, ಯಾವ ರೀತಿ ಆಗಲ್ಲ. ಹಾಗೆ ಆರ್ ಸಿ ಬಿಗೆ ಸಂಕಷ್ಟ ಏನು, ಇವತ್ತಿನ ಪಂದ್ಯ ಆರ್ ಸಿ ಬಿಗೆ ಎಷ್ಟು ಮುಖ್ಯ ಎಂಬುದು ಕೂಡ ನಾವು ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಆಮೇಲೆ ಲೈಕ್ ಕೊಡೋದಂತೂ ಮರಿಬೇಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಮೋಟಿವೇಶನ್ ಮಾಡ್ರಿ. ಮೋಟಿವೇಶನ್ ಮಾಡಿದ್ರೆ ಲೈವ್ ಆಗಿ ವಿಡಿಯೋ ತರಕ್ಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ I P L ಅಂತೂ ಭರ್ಜರಿಯಾಗಿ ನಡೀತಾ ಇದೆ ರೀ. ಇದು ಇವೆಲ್ಲ ಪಂದ್ಯ ನೋಡಿದರೆ ನಮ್ಮ ಆರ್ ಸಿ ಬಿ ತಂಡ ಪಕ್ಕ ಹೇಳ್ತೀವಿ ಗೆಲ್ತೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಇವತ್ತು ಒಂದು ಪಂದ್ಯ ನಡೀತಾ ಇದೆ, ಜಿ ಟಿ ಮತ್ತು ಇಲ್ಲಿ ಎಸ್ ಆರ್ ಎಚ್ ನಡುವೆ ನಡೀತಾ ಇದೆ. ಜಿ ಟಿ ಅಂತೂ ಈಗಾಗಲೇ ಹೊರಗಡೆ ಹೋಗಿದ್ದಾರೆ. ಹೋಗುವ ಸಂದರ್ಭದಲ್ಲಿ ಎಸ್ ಆರ್ ಎಚ್ ಕರೆದುಕೊಂಡು ಹೋಗ್ತಾರೆ ಅಂತ ಕಾದು ನೋಡಬೇಕು. ಇವತ್ತು ಎಸ್ ಆರ್ ಎಚ್ ಸೋಲ್ಬೇಕು ಅಂದ್ರೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಲಾಭ ಆಗುತ್ತೆ. ಎಸ್ ಆರ್ ಎಸ್ ಆರ್ ಎಚ್ಗೆ ಇನ್ನೂ ಎರಡು ಪಂದ್ಯ ಬಾಕಿ ಇದೆ. ಎರಡು ಎರಡು ಪಂದ್ಯ ಗೆದ್ರೆ ಆರ್ ಸಿ ಬಿಗೆ ಆರಾಮಾಗಿ ಗೆದ್ರು ಕೂಡ ನಮ್ಮ ಆರ್ ಸಿ ಬಿ ತಂಡ ಗೆಲ್ಲೇಬೇಕು. ಆರಾಮಾಗಿ ಒಂದು ಪ್ಲೇ ಆಫ್ಗೆ ಹೋಗ್ತಾರೆ. ಯಾವ ರೀತಿಯಾಗಿ ಗೆದ್ರು ಕೂಡ ಒಂದು ಪ್ಲೇ ಆಫ್ಗೆ ಹೋಗ್ತಾರೆ. ರನ್ ರೇಟ್ ಏನು ಮ್ಯಾಟರ್ ಬಿಡಲ್ಲ. ಯಾಕಂದ್ರೆ ಇಲ್ಲಿ ಎಸ್ ಆರ್ ಎಚ್ ಎರಡು ಪಂದ್ಯ ಸೋಲ್ಬೇಕು, ರನ್ ರೇಟ್ ಮ್ಯಾಟರ್ ಬೀಳಬಾರ್ದು ಅಂದ್ರೆ ಎಸ್ ಆರ್ ಎಚ್ ಮ್ಯಾಟರ್ ಸೋಲ್ಬೇಕು. ಆದ್ರೂ ಕೂಡ ಇವಾಗ ಹದಿನಾಲ್ಕು ಪಾಯಿಂಟ್ ಇದ್ದಾರೆ. ಹಾಗಾಗಿ ಮೈನಸ್ ನಲ್ಲಿ ಬರ್ತಾರೆ, ಸೋತ್ರು ಕೂಡ ಮೈನಸ್ ನಲ್ಲಿ ಬರ್ತಾರೆ. ಆರ್ ಸಿ ಬಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಇದೊಂದು ದೊಡ್ಡ ಈ ರೀತಿ ಆದ್ರೇನೆ ಆರ್ ಸಿ ಬಿಗೆ ರನ್ ರೇಟ್ ರನ್ ಮ್ಯಾಟರ್ ಬಿಡಲ್ಲ. ಆದ್ರೂ ಕೂಡ ನಾವು ಆರ್ ಎಸ್ ಆರ್ ಎಚ್ ಗೆದ್ರು ಕೂಡ ಚೆನ್ನೈ ವಿರುದ್ಧ ಬಿಗ್ ಗೆಲುವು ಬೇಕು ನಮಗೆ. ಬಿಗ್ ಗೆದ್ರೆ ನಾವು ಕ್ವಾಲಿಫೈ ಆಗ್ತೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಈ ರೀತಿ ಆಗ್ಬೇಕು. ಈ ರೀತಿ ಆಗ್ತದೆ ಅಂತೂ ಗೊತ್ತಿಲ್ಲ. ಯಾಕಂದ್ರೆ ಎಸ್ ಆರ್ ಎಚ್ ದೊಡ್ಡ ತಂಡ, ಸ್ಟ್ರಾಂಗ್ ತಂಡ, ಓಪನರ್ ಮೇಲೆ ಒಂದು ಭರ್ಜರಿಯಾಗಿ ಒಂದು ಹೋಪ್ ಇದೆ. ಓಪನರ್ ಬೇಗ ಔಟ್ ಆದ್ರೆ ಆರಾಮಾಗಿ ಇಲ್ಲಿ ಜಿ ಟಿ ಗೆಲ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ನೋಡಬೇಕಾದ್ರೆ ಮೊದಲನೇ ಸ್ಥಾನದಲ್ಲಿ ಕೆ ಕೆ ಆರ್ ಇದ್ದಾರೆ. ಇವರು ಹತ್ತೊಂಬತ್ತು ಪಾಯಿಂಟ್ಗಳಿಂದ ಮೊದಲನೇ ಸ್ಥಾನದಲ್ಲಿ. ಎರಡನೇ ಸ್ಥಾನದಲ್ಲಿ ರಾಜಸ್ಥಾನ್ ಇದ್ದಾರೆ. ಇವರು ಹದಿನಾರು ಪಾಯಿಂಟ್ಗಳಿಂದ ಎರಡನೇ ಸ್ಥಾನದಲ್ಲಿದ್ದಾರೆ. ಇವರು ಕೂಡ ಒಂದೇ ಪಂದ್ಯ ಬಾಕಿ ಇದೆ. ಇವಾಗ ಎಸ್ ಆರ್ ಎಚ್ ಗೆದ್ರೆ ಎರಡು ನಂಬರ್ಗೆ ಹೋಗ್ತಾರೆ, ಎರಡು ಪಂದ್ಯ ಗೆದ್ರೆ. ಹಾಗೇನೆ ಇವಾಗ ಒಂದು ವೇಳೆ ಎಸ್ ಆರ್ ಎಚ್ ಸೋತ್ರೆ ಒಂದು ಆರ್ ಆರ್ಗೂ ಕೂಡ ತೊಂದರೆ ಆಗಲ್ಲ. ಯಾಕಂದ್ರೆ ಫಸ್ಟ್ ಸೆಕೆಂಡ್ ಇದ್ದವ್ರು ಮಾತ್ರ ಒಂದು ಫೈನಲ್ ಡೈರೆಕ್ಟ್ ಫೈನಲ್ಗೆ ಹೋಗ್ತಾರೆ ಅಂತ ಹೇಳ್ಬೋದು, ಫೈನಲ್ಗೆ ಹೋಗ್ತಾರೆ ಗೆದ್ದವರು. ಹಾಗಾಗಿ ಇವಾಗ ಮೂರು ನಾಲ್ಕನೇ ಸ್ಥಾನದಲ್ಲಿ CSK, ಮೂರನೇ ಸ್ಥಾನದಲ್ಲಿ ನಾಲ್ಕನೇ ಎಸ್ ಆರ್ ಎಚ್, ಐದನೇ ಮತ್ತು ಡೆಲ್ಲಿ ಬಂದು ಕೂತಿದ್ದಾರೆ. ಆರನೇ ಆರ್ ಸಿ ಬಿ ಇದೆ. ಆರ್ ಸಿ ಬಿಗೆ ಇನ್ನೂ ಒಂದು ಪಂದ್ಯ ಬಾಕಿ ಇದೆ. ಯಾಕಂದ್ರೆ ಇಲ್ಲಿ ಡೆಲ್ಲಿಗೆ ಹದಿನಾಲ್ಕು ಪಂದ್ಯ ಮುಗ್ದಿವೆ, ಹದಿನಾಲ್ಕು ಅವರು ಮೈನಸ್ ನಲ್ಲಿ ಏನು ಮ್ಯಾಟರ್ ಬೀಳಲ್ಲ ನಮ್ಮ ಆರ್ ಸಿ ಬಿ ತಂಡಕ್ಕೆ. ಹಾಗೆ ಎಲ್ ಎಸ್ ಜಿ ಅವರು ಕೋಲ್ಕತ್ತಾ ವಿರುದ್ಧ ಆಡಬೇಕು. ಈ ಇದು ಒಂದು ಅದ್ಭುತವಾದಂತಹ ಒಂದು ಪಂದ್ಯ. ಈ ಪಂದ್ಯ ಮ್ಯಾಟರ್ ಬೀಳಲ್ಲ ನಮಗೆ, ಮೈನಸ್ ಆದರೆ ಆದ್ರೂ ಕೂಡ ಇವಾಗ ಸೋ ಸೋತು ಮನೆ ಹೋಗಿದ್ದಾರೆ. ಒಟ್ಟಾರೆಗೆ ಐದು ತಂಡಗಳಂತೂ ಮನೆ ಹೋಗಿದ್ದಾರೆ. ಇವಾಗ ಬಾಕಿ ಫೈಟ್ ಇರೋದು ಯಾವ ಯಾರ್ಯಾರ ಮಧ್ಯೆ ಅಂದ್ರೆ ಈಗ ಚೇಸ್ ಆಗಿ Chennai Super King, S R H, R C B ಮೂರೇ ಮೂರು ತಂಡಗಳ ಮೇಲೆ ಒಂದು ಫೈಟ್ ಇದೆ. ಉಳ್ಕಿದೆಲ್ಲ ತಂಡಗಳಂದ್ರೆ ಇವಾಗ ಕ್ವಾಲಿಫೈ ಆಗ್ಬೇಕಾದ್ರೆ ಅಲ್ಲಿ ಮೇಲೆ ಎರಡು ತಂಡಗಳಿದ್ದಾವೆ, ರಾಜಸ್ಥಾನ್ ಮತ್ತು ಕೆ ಕೆ ಆರ್ ಅವ್ರ ಎರಡು ತಂಡ. ಹಾಗೇನೆ ಮೂರು ತಂಡಗಳು ಫೈಟ್ ಮಾಡ್ತಾ ಇದ್ದಾರೆ ನಾಲ್ಕನೇ ಪ್ಲೇಸಿಗೆ, ಮೂರನೇ ಪ್ಲೇಸಿಗೆ. ಹಾಗಾಗಿ ಏನಂತೀರಿ ಅಂದ್ರೆ ನಮ್ಮ ಆರ್ ಸಿ ಬಿ ತಂಡ ಈ ಸರ್ತಿ ಒಂದು ಫೈನಲ್ ವರೆಗೂ ಹೋಗ್ತಾರ ಅಥವಾ ಹೋಗಲ್ಲ ಕಮೆಂಟ್ ಮಾಡಿ. ನನ್ನ ಪ್ರಕಾರ ಪ್ಲೇ ಆಫ್ ಹೋದ್ರೆ ಪಕ್ಕಾ ಹೇಳ್ತೀವಿ ನಾವು, ಯಾರೇ ಬರಲಿ ಎದುರು ಸೋಲ್ಸೋದಂತೂ ಗ್ಯಾರಂಟಿ, ಫೈನಲ್ ಫೈನಲ್ ವರೆಗೂ ಹೊಡಿತೀವಿ ಅಂತ ಒಂದು ನಂಬಿಕೆ ತಂದು ಕೊಟ್ಟವರೇ ನಮ್ಮ ಆರ್ ಸಿ ಬಿ ತಂಡ. ಸತತವಾಗಿ ಐದು ಗೆಲುವು ತಂದು ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಮೆಟ್ರ ಆಗುತ್ತೆ. ಇವಾಗ ಮುಂದಿನ ಪಂದ್ಯ ಹದಿನೆಂಟನೇ ತಾರೀಕು ಆಡ್ತೀವಿ CSK ವಿರುದ್ಧ. ಈ ಪಂದ್ಯ ಇಂಪಾರ್ಟೆಂಟು. ಈ ಪಂದ್ಯ ಗೆಲ್ಲಬೇಕಂತ ಪರಿಸ್ಥಿತಿಯಲ್ಲಿ ಗೆದ್ದೆ ಗೆಲ್ತಾರೆ, ಮತ್ತೆ ಫೈನಲ್ ಹೋಗಿ ಹೋಗ್ತಾರೆ. ಏನಂತೀರಿ ಅಂದ್ರೆ ಇದು ನಡೆದರೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಇವತ್ತು ಎಸ್ ಆರ್ ಎಚ್ ಸೋಲ್ಬೇಕು, ಇವತ್ತು ಜಿ ಟಿ ಗೆಲ್ಬೇಕು ಅಂದ್ರೆ ಓಪನರ್ಗಳು ಸಾಯಿ ಸುದರ್ಶನ್ ಮತ್ತು ಶುಭ್ಮನ್ ಗಿಲ್ ಅವರು ಆಡಿದ್ರೆ ಇವತ್ತಿನ ಪಂದ್ಯ ಗೆಲ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಏನಂತೀರಿ ಅಂದ್ರೆ ನಮ್ಮ ಆರ್ ಸಿ ಬಿ ತಂಡ ಫೈನಲ್ ವರೆಗೂ ಹೋಗ್ತಾರ ಅಥವಾ ಹೋಗಲ್ಲ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.